ಕಾನೂನು ಕಾಯುವವರು ಕಾನೂನನ್ನೇ ಉಲ್ಲಂಘಿಸಿದರೆ ಜನರಿಗೆ ಏನು ಭದ್ರತೆ? ಲಂಚಕ್ಕಾಗಿ ತನಿಖೆ ಕಟ್ಟಿ ಹಾಕುವಂತಹ ಘಟನೆ ನಡೆದರೆ ಸಾಮಾನ್ಯರಿಗೆ ನ್ಯಾಯ ದೊರೆತಿದೆಯೇ? ಈ ಪ್ರಶ್ನೆಗಳು ಈಗ ಸಮಾಜದ ಮುಂದೆ ನಿಂತಿವೆ. ನಮಸ್ಕಾರ ಪ್ರೇಕ್ಷಕರೇ, ನಿಮಗೆಲ್ಲರಿಗೂ ನಮ್ಮ ಚಾನೆಲ್ಗೆ ಸ್ವಾಗತ. ನಾವಿವತ್ತು ಒಂದು ಗಂಭೀರವಾದ ವಿಷಯದ ಬಗ್ಗೆ ಚರ್ಚಿಸೋಣ ಬನ್ನಿ. ನಿಮಗೆಲ್ಲರಿಗೂ ಗೊತ್ತೇ ಇರುತ್ತದೆ POCSO ಬಗ್ಗೆ. POCSO ಅಂದರೆ Protection of Children from Sexual Offence Act. POCSO ಕಾಯ್ದೆ ಎರಡು ಸಾವಿರದ ಹನ್ನೆರಡರಲ್ಲಿ ಜಾರಿಗೆ ಬಂದಿದ್ದು, ಅಪ್ರಾಪ್ತರ ಮೇಲೆ ಲೈಂಗಿಕ ಶೋಷಣೆಯನ್ನು ತಡೆಯಲು ವಿಶೇಷ ಕಾನೂನು ಜಾರಿಗೆ ಆಯಿತು. ಇದರಡಿ ಹದಿನಾಲ್ಕು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳ ಮೇಲಿನ ಹಲ್ಲೆ, ಕಿರುಕುಳ, ಶೋಷಣೆ ಪ್ರಕರಣಗಳನ್ನು ಅತ್ಯಂತ ಗಂಭೀರದ ಆರೋಪ ಎಂದು ಪರಿಗಣಿಸಲಾಗುತ್ತದೆ. ಈ ಕಾಯ್ದೆಯಲ್ಲಿ ತನಿಖೆ ವಿಳಂಬವಾಗಲು ಅವಕಾಶವಿಲ್ಲ. ಆದರೆ ಇಲ್ಲಿ ತನಿಖೆ ನಡೆಸಬೇಕಾದ ಅಧಿಕಾರಿಯೇ ಲಂಚ ಕೊಡಲೇಬೇಕು ಎಂದು ಒತ್ತಾಯಿಸಿದ್ದಾರೆ ಎಂಬುದು ಅತ್ಯಂತ ಗಂಭೀರವಾದ ಸಂಗತಿಯಾಗಿದೆ. ನಮಗೆ ಬಂದ ವರದಿಗಳ ಪ್ರಕಾರ ಜಗದೇವಿ ತನಿಖೆ ನಡೆಸುತ್ತಿದ್ದಾಗ ಪೀಡಿತರ ಕುಟುಂಬಕ್ಕೆ ನಿರಂತರ ಕಿರುಕುಳ ನೀಡುತ್ತಿದ್ದಂತೆ ಆರೋಪ ಹೊರಬಂದಿದೆ. POCSO ಕೇಸ್ನಲ್ಲಿ ಸಹಕರಿಸಲು ಲಂಚ ಕೊಡಲೇಬೇಕು, ಇಲ್ಲದಿದ್ದರೆ ಪ್ರಕರಣ ತಿರುಗಿಬಿಡುತ್ತೇನೆ ಎಂಬ ಭೀತಿಯನ್ನು ಸೃಷ್ಟಿಸಿದರಂತೆ. ಪ್ರತಿದಿನ ಕರೆ ಮಾಡಿ ಒತ್ತಡ ಕೂಡ ಹಾಕುವುದು ಮತ್ತು ತನಿಖೆಯನ್ನು ಮುಂದೂಡುವುದು, ಪ್ರಕರಣವನ್ನು ಬೇರೆ ದಿಕ್ಕಿಗೆ ತಳ್ಳುವ ಬೆದರಿಕೆ ಇವೆಲ್ಲವೂ ಕೂಡ ಕಂಡುಬಂದಿದೆ. ಇದೀಗ ಈ ಎಲ್ಲ ವಿಷಯಗಳನ್ನು ಪೀಡಿತರ ಕುಟುಂಬದವರು ಬಹಿರಂಗಪಡಿಸಿದ್ದಾರೆ. ಜಗದೇವಿ ತಮ್ಮ ವಿರುದ್ಧದ ಆರೋಪ ನಿಜವಲ್ಲ ಎಂದು ಹೇಳಿಕೊಂಡು ಜಾಮೀನು ಅರ್ಜಿ ಸಲ್ಲಿಸಿದ್ದರು. ಆದರೆ ನ್ಯಾಯಾಲಯವು ಲಂಚದ ಆರೋಪಗಳು ಗಂಭೀರ ಸ್ವರೂಪದಾಗಿದ್ದು ತನಿಖೆಗೆ ಅಡ್ಡಿಯಾಗುವ ಸಾಧ್ಯತೆ ಇರುವುದರಿಂದ ಅರ್ಜಿಯನ್ನು ವಜಾಗೊಳಿಸಿದೆ. ಇದು ಪೊಲೀಸರ ಮೇಲೆ ಕಾನೂನು ಕಣ್ಣೆರೆಯುತ್ತಿದೆ ಎಂಬುದಾಗಿ ಸ್ಪಷ್ಟ ಉದಾಹರಣೆಯಾಗಿದೆ. ಇದೀಗ ಸಾಮಾನ್ಯ ಜನರಿಗೆ ಪೊಲೀಸರ ಮೇಲೆ ಇಟ್ಟಿದ್ದ ನಂಬಿಕೆ ಕುಸಿಯುವ ಪರಿಸ್ಥಿತಿ ಉಂಟಾಗಿದೆ. ಇದೀಗ ಇವರು POCSO ಪ್ರಕರಣವನ್ನೇ ಲಂಚದ ವಸ್ತುವಾಗಿಸಿದ್ದಾರೆ. ಬೇರೆ ಪ್ರಕರಣಗಳಲ್ಲಿ ಏನು ಆಗುತ್ತಿದೆ ಎಂಬ ಪ್ರಶ್ನೆ ಎಲ್ಲರ ಮನದಲ್ಲಿದೆ. ಜನರಲ್ಲಿ ಆಕ್ರೋಶ ಹೆಚ್ಚುತ್ತಿದೆ. ವಿಷಯವಾಗಿ ಮಹಿಳಾ ಮತ್ತು ಮಕ್ಕಳ ಹಕ್ಕುಗಳ ಸಂಘಟನೆಗಳು ಕಠಿಣ ಶಿಕ್ಷೆ ನೀಡಲೇಬೇಕೆಂದು ಆಗ್ರಹಿಸುತ್ತಿವೆ. ಇದೀಗ ಪೊಲೀಸ್ ಇಲಾಖೆಯ ಒಳಗಿನ ಶಿಸ್ತಿನ ಪ್ರಶ್ನೆ ಇದೀಗ ಮುಂದಿದೆ. ಇಲಾಖೆ ಜಗದೇವಿಯ ವಿರುದ್ಧ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಆರಂಭಿಸುವುದರಿಂದ ತಿಳಿದು ಬಂದಿದೆ. ಮೇಲ್ವಿಚಾರಕರ ಅಧಿಕಾರಿಗಳು ಈ ಪ್ರಕರಣವನ್ನು ತೀವ್ರವಾಗಿ ಪರಿಗಣಿಸಲಾಗುತ್ತಿದೆ. ಯಾರೇ ತಪ್ಪಿತಸ್ಥರಾದರೂ ಕಾನೂನು ಕ್ರಮ ತಪ್ಪುವುದಿಲ್ಲ ಎಂದು ಹೇಳಿಕೆ ಕೂಡ ನೀಡಿದ್ದಾರೆ.
ಹೀಗಾಗಿ ಪ್ರೇಕ್ಷಕರೇ, ಈ ಘಟನೆಯಿಂದ ನಮಗೆ ಒಂದು ದೊಡ್ಡ ಪಾಠವೇ ಸಿಕ್ಕಿದೆ. ಕಾನೂನು ಯಾರಿಗೂ ವಿಶೇಷವಲ್ಲ. ತಪ್ಪು ಮಾಡಿದರೆ ಕಾನೂನು ತನ್ನ ಕೆಲಸ ಮಾಡುತ್ತದೆ. ಮಕ್ಕಳ ಹಕ್ಕುಗಳ ರಕ್ಷಣೆಗಾಗಿ ಜಾರಿಗೆ ತಂದಿರುವ POCSO ಕಾಯ್ದೆಯನ್ನು ಲಂಚದ ಮೂಲಕ ತಿರುಗಿಸಲು ಯತ್ನಿಸಿದ್ದಾರೆ. ಅದು ಸಮಾಜದ ನಂಬಿಕೆಗೆ ದೊಡ್ಡ ಧಕ್ಕೆಯಾಗಿದೆ. ಇಂತಹ ಪ್ರಕರಣಗಳು ಮರುಕಳಿಸಬಾರದೆಂದು ನಾವೆಲ್ಲರೂ ಎಚ್ಚರಿಕೆ ವಹಿಸಬೇಕು. ಧ್ವನಿ ಎತ್ತಿದರೆ ಎಲ್ಲದಕ್ಕೂ ಒಂದು ಉತ್ತರ ಸಿಗುತ್ತದೆ. ಈ ಸುದ್ದಿಯನ್ನು ಕೇಳಿ ನಿಮಗೆಲ್ಲ ಏನೇನು ಅನ್ನಿಸಿತು ಎಂಬುದು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ಹೆಚ್ಚಿನ ಇಂತಹ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಕರ್ನಾಟಕ.